ಒಬ್ಳು 4 ಮಕ್ಕಳ ತಾಯಿ, ಅವಳಿಗೆ ಒಬ್ಬ ಬಾಯ್ ಫ್ರೆಂಡ್. ಯಾವಾಗಲೂ ನಾವು ಬಾಯ್ ಫ್ರೆಂಡ್ ಜೊತೆ ಸೇರ್ಕೊಂಡು ಹೆಂಡತಿ ಗಂಡನ ಕೊಂದ್ಲು ಅನ್ನೋ ಸ್ಟೋರೀಸ್ ನೋಡ್ತೀವಿ. ಬಟ್ ಇದು ಸ್ವಲ್ಪ ಡಿಫ್ರೆಂಟ್. ಯಾಕಂದ್ರೆ ಇಲ್ಲೊಬ್ಳು ತನ್ನ ಗಂಡನ ಜೊತೆ ಸೇರ್ಕೊಂಡು ತನ್ನ ಬಾಯ್ ಫ್ರೆಂಡ್ನ ಕಥೆ ಮುಗಿಸಿದ್ದಾಳೆ. ಬಾಯ್ ಫ್ರೆಂಡ್ನ ಸಾಯಿಸಿ ಅವನ ದೇಹವನ್ನ 4 ಪೀಸ್ ಮಾಡಿ ಒಂದು ನದಿ ಹತ್ರ ತಗೊಂಡು ಹೋಗಿ ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿದ್ರು. ಒಂದಿನ ಒಬ್ಬ ಮೀನುಗಾರನಿಗೆ ಕೆಲವು ಮೂಳೆಗಳು ಕಾಣಿಸುತ್ತವೆ. ಅನುಮಾನಗೊಂಡ ಆತ ಪೊಲೀಸರಿಗೆ ವಿಷಯ ತಿಳಿಸ್ತಾನೆ. ಅಲ್ಲಿಂದ ಶುರುವಾಗುತ್ತೆ ಆಪರೇಷನ್ ಬಾಯ್‌ಫ್ರೆಂಡ್. ಹಾಗಾದ್ರೆ ಏನಿದು ಸ್ಟೋರಿ? ಎಲ್ಲಾಗಿರೋದು ಈ ಪ್ರಕರಣ? ಕೊಲೆಯಾದವನು ಯಾರು? ಏನಕ್ಕೆ ಗರ್ಲ್ಫ್ರೆಂಡ್ನಿಂದಾನೇ ಇವನು ಕೊಲೆಯಾದ? ಕೊನೆಗೆ ಗಂಡ ಹೆಂಡತಿ ಹೇಗೆ ಸಿಕ್ಕಾಕೊಂಡ್ರು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ದಯವಿಟ್ಟು ನಮ್ಮ ಸ್ಟೋರೀಸ್ನ ಕೊನೆ ತನಕ ನೋಡಿ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ಫತೇಪುರ್ನಿಂದ. ಫತೇಪುರ್ನ ಬಿಂದ್ಕಿ ಅನ್ನೋ ಒಂದು ಚಿಕ್ಕ ಊರಲ್ಲಿ ರಾಮ್ ಭವನ್ ತನ್ನ ಫ್ಯಾಮಿಲಿ ಜೊತೆ ಇರ್ತಾ ಇದ್ದ. ಈ ರಾಮ್ ಭವನ್ಗೆ 40 ವರ್ಷ. 12 ವರ್ಷದ ಹಿಂದೆ ತಂದೆ ತಾಯಿ ಒಂದು ಹುಡುಗಿ ನೋಡಿ ರಾಮ್ಗೆ ಮದುವೆ ಮಾಡಿದ್ರು. ಅವಳ ಹೆಸರು ಸರಿತಾ. ಈಗ ಸರಿತಾಗೆ 38 ವರ್ಷ. ಇವರಿಬ್ಬರಿಗೆ 4 ಮುದ್ದಾದ ಮಕ್ಕಳು ಇವೆ. ಈ ರಾಮ್ ಭವನ್ಗೆ ಒಬ್ಳು ತಂಗಿ ಕೂಡ ಇದ್ದಾಳೆ. ಅವಳು ಅಣ್ಣ ಅತ್ತಿಗೆ ಜೊತೆನೆ ಅದೇ ಮನೆಯಲ್ಲಿ ಇರ್ತಾ ಇದ್ಲು. ಈ ಮೊದಲು ರಾಮ್ ಭವನ್ ಫ್ಯಾಮಿಲಿ ಫತೇಪುರ್ನ ಬಿಂದ್ಕಿ ಊರಲ್ಲಿ ಇರ್ತಾ ಇತ್ತು. ಆದ್ರೆ ಕೆಲವು ತಿಂಗಳ ಹಿಂದೆ ಅಷ್ಟೇ ಕಸಿಯಾಪುರ್ಗೆ ಶಿಫ್ಟ್ ಆಗಿದ್ರು. ಇವರ ಫ್ಯಾಮಿಲಿ ಫತೇಪುರ್ನಿಂದ ಕಸಿಯಾಪುರ್ಗೆ ಯಾಕೆ ಶಿಫ್ಟ್ ಆದ್ರು ಅನ್ನೋದರ ಹಿಂದೆ ಒಂದು ಇಂಟ್ರೆಸ್ಟಿಂಗ್ ಕಥೆ ಇದೆ. ಇವರಿದ್ದ ಬಿಂದ್ಕಿ ಊರಲ್ಲಿ ಒಬ್ಬ ಟೇಲರ್ ಇದ್ದ. ಅವನ ಹೆಸರು ರಾಹುಲ್ ಪಟೇಲ್. ರಾಮ್ ಭವನ್ ಪತ್ನಿ ಸರಿತಾ ತನ್ನ ಬ್ಲೌಸಸ್ ಮತ್ತು ಡ್ರೆಸ್ಸಸ್ ಹೊಲ್ಸೋದಕ್ಕೆ ಅದೇ ಟೇಲರ್ ಹತ್ರ ಹೋಗ್ತಾ ಇದ್ಲು. ಅವನ ವಯಸ್ಸು 32 ವರ್ಷ. ಸ್ಟಾರ್ಟಿಂಗ್ನಲ್ಲಿ ರಾಹುಲ್ ಸರಿತಾಳ ಬಾಡಿ ಮೆಷರ್ಮೆಂಟ್ ತಗೊಂಡು ಕರೆಕ್ಟ್ ಫಿಟ್ಟಿಂಗ್ನ ಬಟ್ಟೆ ಹೊಲಿದು ಕೊಡ್ತಾ ಇದ್ದ. ನಿಮ್ಗೆ ಗೊತ್ತಲ್ಲ, ಹೆಣ್ಮಕ್ಳಿಗೆ ಒಬ್ಬ ಟೇಲರ್ ಚೆನ್ನಾಗಿ ಹೊಲ್ದು ಕೊಟ್ಬಿಟ್ರೆ ಮುಗೀತು, ಇನ್ನು ಬೇರೆ ಯಾರ ಹತ್ರನೂ ಹೋಗಲ್ಲ, ಅವನೇ ಫಿಕ್ಸ್. ಹೀಗಾಗಿ ಸರಿತಾಗೂ ಈ ಟೇಲರ್ ರಾಹುಲ್ ಹಿಡ್ಸಿದ್ದ. ಆಗಾಗ್ಗೆ ಬಟ್ಟೆ ಹೊಲ್ಸೋಕೆ ಅಂತ ರಾಹುಲ್ ಹತ್ರ ಹೋಗೋದು ಬರೋದು ಮಾಡ್ತಾ ಇದ್ಲು. ಸ್ಲೋಲಿ ಇವರಿಬ್ಬರ ಮಧ್ಯೆ ಒಳ್ಳೆ ಫ್ರೆಂಡ್ಶಿಪ್ ಬೆಳೀತು. ಬರ್ತಾ ಬರ್ತಾ ಒಳ್ಳೆ ಬಾಂಡಿಂಗ್ ಕೂಡ ಬೆಳೆದಿತ್ತು. ಹೋಗ್ತಾ ಹೋಗ್ತಾ ಇವರಿಬ್ರು ತುಂಬಾ ಕ್ಲೋಸ್ ಆಗ್ತಾರೆ. ಸರಿತಾ ಬರೀ ಬ್ಲೌಸ್ ಪೀಸ್ ಕೊಟ್ಟು ಡಿಸೈನ್ ಹೇಳಿದ್ರೆ ಸಾಕು, ವಿದೌಟ್ ಅಳತೆ ಅವಳಿಗೆ ಪರ್ಫೆಕ್ಟ್ ಆಗಿ ಫಿಟ್ ಆಗೋ ಥರ ಹೊಲ್ದು ಕೊಡ್ತಾ ಇದ್ದ. ಕ್ರಮೇಣ ಈ ಫ್ರೆಂಡ್ಶಿಪ್ ಲವ್ ಅಲ್ಲಿ ಬದಲಾಗಿತ್ತು. ಇವರಿಬ್ಬರ ಈ ಲವ್ ರಿಲೇಶನ್ಶಿಪ್ 4 ವರ್ಷ ಮುಂದುವರಿಯುತ್ತೆ. ವಿಶೇಷ ಅಂದ್ರೆ 4 ವರ್ಷ ತನಕ ರಾಮ್ ಭವನ್ಗೆ ಈ ವಿಚಾರ ಗೊತ್ತೇ ಆಗಿರಲಿಲ್ಲ. ಆದ್ರೆ ಒಂದಿನ ಯಾವುದೋ ಕಾರಣಕ್ಕೆ ಸರಿತಾಳ ಮೊಬೈಲ್ ಫೋನ್ ಚೆಕ್ ಮಾಡಿದಾಗ ಇವಳಿಗೆ ಒಂದು ನಂಬರ್ನಿಂದ ಹೆಚ್ಚು ಮೆಸೇಜಸ್ ಬಂದಿರೋದು ನೋಡ್ತಾನೆ. ಆ ಮೆಸೇಜ್ಗೆ ಸರಿತಾ ಕೂಡ ರಿಪ್ಲೈ ಮಾಡಿರ್ತಾಳೆ. ಇದು ಯಾರಿರಬಹುದು ಅಂತ ಚೆಕ್ ಮಾಡ್ತಾನೆ. ಅದು ರಾಹುಲ್ ನಂಬರ್. ಆಗ ರಾಮ್ ಭವನ್ಗೆ ಸರಿತಾ ಮತ್ತು ರಾಹುಲ್ನ ಅಫೇರ್ ಬಗ್ಗೆ ಗೊತ್ತಾಗ್ಬಿಡುತ್ತೆ. ಆದ್ರೆ ಈ ಬಗ್ಗೆ ಹೆಂಡತಿ ಸರಿತಾ ಹತ್ರ ಏನೂ ಹೇಳಲ್ಲ.
ಬಟ್ ನಾವು ಈ ಊರಲ್ಲಿ ಇರೋದು ಬೇಡ, ಬೇರೆ ಎಲ್ಲಾದರೂ ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡ್ತಾನೆ. ಯಾಕೆ ಮನೆ ಚೇಂಜ್ ಮಾಡ್ತಾ ಇದ್ದಾರೆ ಅನ್ನೋದು ರಾಮ್ ಭವನ್ ಹೆಂಡತಿಗೆ ಗೊತ್ತೇ ಆಗಲ್ಲ. ಕೇಳಿದ್ರೆ ಏನೋ ಒಂದು ಸಬೂಬು ಹೇಳಿರ್ತಾನೆ. ಬಟ್ ರಾಮ್ ಭವನ್ಗೆ ನಮ್ಮ ಅಫೇರ್ ಬಗ್ಗೆ ಗೊತ್ತಾಗಿರಬಹುದು ಅಂತ ಸರಿತಾ ಅಂದ್ಕೊಳ್ತಾಳೆ. ಬಟ್ ಅವಳು ಗಂಡನ ಹತ್ರ ಏನೂ ಕೇಳಲ್ಲ. ಒಂದಿನ ಫತೇಪುರ್ ಬಿಟ್ಟು ಸುಮಾರು 15 ಕಿಲೋಮೀಟರ್ ದೂರ ಕಸಿಯಾಪುರ್ಗೆ ಬರ್ತಾರೆ. ಅಲ್ಲೇ ಒಂದು ಚಿಕ್ಕ ಮನೆ ಮಾಡಿ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಬರ್ತಾನೆ. ಅವರಿಬ್ಬರ ಮಧ್ಯೆ ಏನೂ ಸಮಸ್ಯೆ ಆಗಲ್ಲ. ಇಬ್ಬರು ರಾಹುಲ್ ಪಟೇಲ್ ಬಗ್ಗೆ ಏನೂ ಮಾತಾಡಲ್ಲ. ಕಸಿಯಾಪುರ್ನಲ್ಲಿ ಸರಿತಾ ತನ್ನ ಗಂಡ ಮಕ್ಕಳನ್ನ ಚೆನ್ನಾಗಿ ನೋಡಿಕೊಂಡು ಸಂಸಾರ ಮಾಡ್ಕೊಂಡಿದ್ಲು. ಹೀಗಿರುವಾಗ ಇದ್ದಕ್ಕಿದ್ದಂತೆ ಸರಿತಾಳ ಬಿಹೇವಿಯರ್ನಲ್ಲಿ ಸಣ್ಣದೊಂದು ಬದಲಾವಣೆ ಸ್ಟಾರ್ಟ್ ಆಗುತ್ತೆ. ಹೋಗ್ತಾ ಹೋಗ್ತಾ ಅವಳು ಮಕ್ಕಳ ಮೇಲೆ ಸರಿಯಾಗಿ ಗಮನ ಕೊಡಲ್ಲ, ಮನೇಲಿ ಅಡುಗೆನೂ ಮಾಡ್ತಿರಲ್ಲ, 3 ಹೊತ್ತು ಬರೀ ಮೊಬೈಲ್ನಲ್ಲೇ ಮುಳುಗಿರ್ತಾ ಇದ್ಲು. ಗಂಡನನ್ನ ಕಂಡ್ರೆ ಮಾತಾಡಿದ್ರೆ ಉರಿದು ಬೀಳ್ತಿದ್ಲು. ಇದನ್ನ ಅಬ್ಸರ್ವ್ ಮಾಡಿದ ಗಂಡ ರಾಮ್ ಭವನ್ಗೆ ಮತ್ತೆ ಸರಿತಾ ಮೇಲೆ ಡೌಟ್ ಬರುತ್ತೆ. ಒಂದಿನ ಅವಳ ಫೋನ್ ಎತ್ಕೋತಾನೆ, ಚೆಕ್ ಮಾಡ್ತಾನೆ. ಮತ್ತೆ ಸರಿತಾ ಮತ್ತು ರಾಹುಲ್ ನಡುವೆ ಚಾಟಿಂಗು ಟಾಕಿಂಗ್ ಶುರುವಾಗಿತ್ತು. ಇನ್ನೂ ಶಾಕಿಂಗ್ ಅಂದರೆ ಸರಿತಾಳ ಆ ಟೇಲರ್ ಬಾಯ್ ಫ್ರೆಂಡ್ ಅದೇ ಏರಿಯಾಗೆ ಬಂದಿದ್ದ. ಅಲ್ಲೇ ಒಂದು ಮನೆ ತಗೊಂಡು ಒಂದು ಚಿಕ್ಕ ಟೇಲರ್ ಅಂಗಡಿ ಓಪನ್ ಮಾಡ್ಕೊಂಡಿದ್ದ. ಮತ್ತೆ ಅವರಿಬ್ಬರು ಗಂಟೆಗಟ್ಟಲೆ ಮಾತಾಡ್ತಾ ಇರೋದು ರಾಮ್ ಭವನ್ಗೆ ಗೊತ್ತಾಗಿ ಹೋಗಿತ್ತು. ಈ ಸಾರಿ ರಾಮ್ ಭವನ್ಗೆ ಪಿತ್ತ ನೆತ್ತಿಗೇರಿತ್ತು. ಈ ಸಲ ಗಂಡ ತನ್ನ ಮೊಬೈಲ್ ಚೆಕ್ ಮಾಡಿದ್ದಾನೆ, ರಾಹುಲ್ ಜೊತೆ ಅಫೇರ್ ಇರೋ ಬಗ್ಗೆ ರಾಮ್ಗೆ ಎಲ್ಲ ಗೊತ್ತಾಗ್ಬಿಟ್ಟಿದೆ ಅನ್ನೋ ಬಗ್ಗೆ ಸರಿತಾಗೆ ಒಂಚೂರು ಸುಳಿವೇ ಇರಲ್ಲ. ತನ್ಪಾಡಿಗೆ ತಾನು ಕಿಚನ್ನಲ್ಲಿ ಕೆಲಸ ಮಾಡ್ತಿರ್ತಾಳೆ. ಗಂಡ ರಾಮ್ ಕೋಪದಿಂದ ಸರಿತಾ ಅಂತ ಜೋರಾಗಿ ಕರೀತಾನೆ. ಇವರದ್ದು ಯಾವಾಗಲೂ ಇದೇ ಗೋಳು, ಯಾವಾಗಲೂ ಉರಿ ಉರಿ ಅಂತಿರ್ತಾರೆ, ಪ್ರೀತಿಯಿಂದ ಮಾತಾಡ್ಸೋದೇ ಇಲ್ಲ ಅಂತ ಗೊಣಕ್ಕೊಂಡು ಏನ್ರಿ ನಿಮ್ದು ಏನಾಯ್ತು ಅಂತ ಕಿಚನ್ನಿಂದ ಬರ್ತಾಳೆ. ಅವಳದ್ದೇ ಮೊಬೈಲನ್ನು ಅವಳ ಮುಖಕ್ಕೆ ಹಿಡಿದು ಏನಿದೆಲ್ಲ ಅಂತ ವಾಟ್ಸ್ಯಾಪ್ ಚಾಟ್ ತೋರಿಸ್ತಾನೆ. ಏನ್ ನೀನು ಮಾಡ್ತಿರೋದು? ಫತೇಪುರ್ನಲ್ಲಿದ್ದಾಗಲೂ ನಿಮ್ಮ ಅಫೇರ್ ಬಗ್ಗೆ ನನಗೆ ಗೊತ್ತಿತ್ತು, ಬಟ್ ಊರು ಬದಲಿಸಿದ್ರೆ ನೀನು ಬದಲಾಗಬಹುದು, ಒಂದು ಚಾನ್ಸ್ ಕೊಡೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದರೆ ಇಲ್ಲೂ ಮತ್ತೆ ಇದನ್ನೇ ಕಂಟಿನ್ಯೂ ಮಾಡಿದ್ಯಾ ಅಂತ ರೇಗ್ತಾನೆ. ಈ ಬಾರಿ ರಾಮ್ಗೆ ಸಖತ್ ಸಿಟ್ಟು ಬಂದಿತ್ತು. ನೋಡು, ನಾನು ನಿನಗೆ ಹೊಡೆಯಲ್ಲ ಬಡಿಯಲ್ಲ, ನಿನ್ನ ಹತ್ರ 2 ಆಪ್ಷನ್ ಇದೆ. ಒಂದು, ನನ್ನ ಮತ್ತು ಮಕ್ಕಳನ್ನು ಬಿಟ್ಟು ಅವನ ಜೊತೆ ಹೋಗ್ಬಿಡು. ಇಲ್ಲ ಎರಡನೇ ಆಪ್ಷನ್, ಅವನ ಜೊತೆಗಿನ ಅಫೇರ್ ಈಗಲೇ ಎಂಡ್ ಮಾಡಿ ನನ್ನ ಜೊತೆ ಇರು. ಏನು ಮಾಡ್ತೀಯಾ ಹೇಳು, ನನ್ನ ಜೊತೆ ಇರ್ತೀಯಾ ಅವನ ಜೊತೆ ಹೋಗ್ತೀಯಾ, ಇವತ್ತು ಈಗಲೇ ಡಿಸೈಡ್ ಮಾಡು ಅಂತ ಕೋಪದಲ್ಲೇ ಮಾತಾಡ್ತಾನೆ. ಗಂಡನ ಮಾತುಗಳನ್ನು ಕೇಳಿದ ಸರಿತಾಗೆ ಏನು ಮಾಡಬೇಕು ಗೊತ್ತಾಗಲ್ಲ. ಅಯ್ಯೋ, ಇವನಿಗೆ ನಮ್ಮ ಅಫೇರ್ ಬಗ್ಗೆ ಗೊತ್ತಾಗಿ ಹೋಗಿದೆ, ಏನು ಮಾಡೋದು ಅಂತ ಕ್ಷಣ ಕಾಲ ಯೋಚಿಸ್ತಾಳೆ. ಅವನ ಮಾತಿಗೆ ಮರು ಮಾತಾಡದೆ ಅಳ್ತಾ ಕೂರ್ತಾಳೆ. ಸ್ವಲ್ಪ ಹೊತ್ತಿನ ಬಳಿಕ ಗಂಡ ಮತ್ತೆ ಆವಾಜ್ ಹಾಕಿ ಕೇಳ್ತಾನೆ, ಏನ್ ನಿನ್ನ ಡಿಸಿಷನ್ ಹೇಳು ಅಂತಾನೆ. ಆಗ ಅತ್ಕೊಂಡು ಲೋ ವಾಯ್ಸ್ನಲ್ಲಿ, ಸಾರಿ ರೀ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಮಾಡಿದ್ದು ತಪ್ಪಾಗಿ ಹೋಯ್ತು, ನಾನು ನಿಮ್ಮ ಜೊತೆ ಇರ್ತೀನಿ, ನನಗೆ ಮಕ್ಕಳು ಬೇಕು ಅಂತಾಳೆ. ಹಾಗಿದ್ರೆ ರಾಹುಲ್ ಜೊತೆ ಈ ಕೂಡಲೇ ನಿನ್ನ ಸಂಬಂಧ ಮುರಿಬೇಕು ಅಂತ ಖಡಕ್ಕಾಗಿ ಹೇಳ್ತಾರೆ.
ಸರಿ ರೀ, ನನಗೆ ರಾಹುಲ್ ಬೇಡ, ಆದರೆ ಅವನಿಂದ ನಾನು ಹೆಂಗಾದರೂ ಬಿಡಿಸ್ಕೋಬೇಕು ಅಂತಾಳೆ. ಸರಿ, ಇನ್ನೊಂದ್ಸಲ ಯೋಚನೆ ಮಾಡು, ರಾಹುಲ್ನಿಂದ ಮುಕ್ತಿ ಬೇಕು ಅಂದರೆ ನಾನು ಹೇಳ್ದಂಗೆ ಮಾಡಬೇಕು, ಓಕೆನಾ ಅಂತಾನೆ. ಸರಿ ರೀ, ನೀವು ಹೆಂಗೆ ಹೇಳ್ತೀರೋ ಹಾಗೆ ಮಾಡ್ತೀನಿ ಅಂತ ಗಂಡನಿಗೆ ಹೇಳ್ತಾಳೆ. ಬಹುಶಃ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋಣ ಅನ್ನೋ ಪ್ಲಾನ್ ಸರಿತಾಳದ್ದಾಗಿತ್ತು ಅನ್ಸುತ್ತೆ. ಬಟ್ ಇದು ಅವಳು ಅಂದ್ಕೊಂಡಷ್ಟು ಈಸಿ ಆಗಿರಲಿಲ್ಲ. ಇಲ್ಲಿಂದ ತಾನೊಂದು ಷಡ್ಯಂತ್ರದ ಭಾಗ ಆಗ್ತೀನಿ, ಒಂದು ಕ್ರೈಮ್ನಲ್ಲಿ ಪ್ರೈಮ್ ಪಾರ್ಟ್ನರ್ ಆಗ್ತೀನಿ ಅಂತ ಅವಳಿಗೆ ಗೊತ್ತಿರಲಿಲ್ಲ. ಆದರೆ ಅದಾಗಲೇ ರಾಮ್ ಭವನ್ ತನ್ನ ಹೆಂಡತಿಯ ಲವರ್ ರಾಹುಲ್ನನ್ನ ಮುಗಿಸೋ ಬಗ್ಗೆ ಪ್ಲಾನ್ ಮಾಡಿದ್ದ. ಗಂಡನ ಪ್ರತಿಯೊಂದು ಸ್ಕೆಚ್ಗೂ ಹೆಂಡತಿ ಸಾಥ್ ಕೊಟ್ಟಿದ್ಲು. ಆವತ್ತು 2 ಜುಲೈ 2025 ರಾತ್ರಿ 12 ಗಂಟೆ ಸರಿತಾ ರಾಹುಲ್ಗೆ ಫೋನ್ ಮಾಡ್ತಾಳೆ. ರಾಮ್ ಮನೆಯಲ್ಲಿಲ್ಲ, ಹೊರಗಡೆ ಹೋಗಿದ್ದಾರೆ, ಮನೆಯಲ್ಲಿ ನಾನೊಬ್ಳೇ ಇದ್ದೀನಿ, ನೀನ್ ಬರ್ತೀಯಾ ಅಂತ ಮಾದಕವಾಗಿ ಕರೀತಾಳೆ. ಪಾಪ ರಾಹುಲ್, ಗರ್ಲ್ ಫ್ರೆಂಡ್ ಎಂಥ ಚಾನ್ಸ್ ಕೊಡ್ತಿದ್ದಾಳೆ, ಬಿಡೋದುಂಟಾ ಅಂತ ಅಂದ್ಕೊಂಡು ಇರು ಅಂಗಡಿ ಲಾಕ್ ಮಾಡಿ ಬರ್ತೀನಿ ಅಂತಾನೆ. ಸರಿ ಬೇಗ ಬಾ, ನಾನು ವೇಟ್ ಮಾಡ್ತಿರ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ. ಹರಿಬರಿಲಿ ಅಂಗಡಿಗೆ ಲಾಕ್ ಹಾಕಿ ಬೈಕ್ ತಗೊಂಡು ರಾಹುಲ್ ಸೀದಾ ಸರಿತಾ ಮನೆಗೆ ಬರ್ತಾನೆ. ಆದರೆ ತಾನು ಹೋಗ್ತಾ ಇರೋದು ಸ್ವರ್ಗ ಸುಖ ಅನುಭವಿಸೋಕೆ ಅಲ್ಲ, ಬದಲಿಗೆ ನನ್ನ ಸೀದಾ ಮಸಣಕ್ಕೆ ಕಳಿಸೋ ಪ್ಲಾನ್ ಮಾಡಿದ್ದಾಳೆ ಅಂತ ಈ ಬಡಪಾಯಿಗೆ ಗೊತ್ತೇ ಆಗಲ್ಲ. ಇದೆಲ್ಲ ರಾಮ್ ಭವನ್ ಮಾಡಿದ್ದ ಪ್ಲಾನ್. ರಾಹುಲ್ ಬರೋ ಸಮಯಕ್ಕೆ ಸರಿಯಾಗಿ ರಾಮ್ ಬಾಗಿಲಿನ ಹಿಂದೆ ಬಚ್ಚಿಟ್ಕೊಂಡಿದ್ದ. ರಾಹುಲ್ ಮನೆಗೆ ಎಂಟ್ರಿ ಆದ ಕೂಡಲೇ ಅವನ ತಲೆಗೆ ಜೋರಾಗಿ ಹೊಡೆದ್ಬಿಡ್ತಾನೆ. ಹೊಡೆದ ರಭಸಕ್ಕೆ ರಾಹುಲ್ ಕೆಳಗೆ ಬಿದ್ದೋಗ್ತಾನೆ. ಬಿದ್ದ ತಕ್ಷಣ ಸರಿತಾ ಅವನ ಕೈಗಳನ್ನು ಹಿಡ್ಕೋತಾಳೆ. ಗಂಡ ರಾಮ್ ಅವನ ಕತ್ತು ಹಿಸುಕಿ ಬಿಡ್ತಾನೆ. ಕ್ಷಣಾರ್ಧದಲ್ಲಿ ಇದೆಲ್ಲ ಆಗಿತ್ತು. ರಾಹುಲ್ಗೆ ಮಿಸುಕಾಡೋಕ್ಕೂ ಟೈಮ್ ಇರಲಿಲ್ಲ. ಏನಾಗ್ತಿದೆ ಅನ್ನೋದು ಗೊತ್ತಾಗೋ ಅಷ್ಟರಲ್ಲಿ ರಾಹುಲ್ ಸತ್ತು ಹೋಗಿದ್ದ. ರಾಹುಲ್ ಸತ್ತಿರೋದನ್ನ ಗಂಡ ಹೆಂಡತಿ ಕನ್ಫರ್ಮ್ ಮಾಡ್ಕೋತಾರೆ. ನೆಕ್ಸ್ಟ್ ಶವ ಡಿಸ್ಪೋಸ್ ಮಾಡೋ ಪ್ಲಾನ್, ಅದನ್ನು ಅದಾಗಲೇ ಪ್ಲಾನ್ ಮಾಡಿದ್ದ ರಾಮ್. ಅದರಂತೆ ಮೊದಲು ರಾಹುಲ್ ಶವವನ್ನ ಗೋಣಿ ಚೀಲದಲ್ಲಿ ತುಂಬ್ತಾನೆ. ರಾಮ್ ರಾಹುಲ್ನ ಬೈಕ್ ತೆಗಿತಾನೆ. ಹಿಂದೆ ಸೀಟಲ್ಲಿ ಸರಿತಾ ಗೋಣಿ ಚೀಲ ಹಿಡ್ಕೊಂಡು ಕೂತ್ಕೋತಾಳೆ. ರಾಮ್ ಬೈಕ್ ಓಡಿಸ್ಕೊಂಡು ಹೋಗ್ತಾನೆ. ಸ್ವಲ್ಪ ದೂರ ರಿಂದ್ ನದಿ ಹತ್ರ ಬರ್ತಾರೆ. ಅಲ್ಲಿ ಗೋಣಿ ಚೀಲದಿಂದ ಶವ ತೆಗೆದು ಅವನ ದೇಹ 4 ಪೀಸ್ ಮಾಡ್ತಾನೆ. ಮೊದಲಿಗೆ ಕೈ ಕಾಲುಗಳನ್ನು ಸೆಪ್ರೇಟ್ ಮಾಡ್ತಾರೆ. ಆಮೇಲೆ ಕಾಲು, ಎದೆ, ನಂತರ ಕುತ್ತಿಗೆ, ಹೀಗೆ 4 ಭಾಗ ಮಾಡ್ತಾರೆ. ಮೊದಲೇ ತಂದಿದ್ದ ಪೆಟ್ರೋಲ್ ಹಾಕಿ ಕುತ್ತಿಗೆ ಮತ್ತು ಎದೆ ಭಾಗ ಸುಟ್ಬಿಡ್ತಾರೆ. ಕೈ ಮತ್ತು ಕಾಲುಗಳನ್ನು ರಿಂದ್ ನದಿಗೆ ಎಸೆದು ಬಿಡ್ತಾರೆ. ಬಂದ ಕೆಲಸ ಮುಗಿಸಿ ಯಾರಿಗೂ ಗೊತ್ತಾಗದ ಹಾಗೆ ಮತ್ತೆ ಮನೆಗೆ ಬಂದು ನೆಮ್ಮದಿಯಾಗಿ ಮಲಗಿಬಿಡ್ತಾರೆ. ಅಲ್ಲ, ಒಂದ್ ರಾತ್ರಿಯಲ್ಲಿ ಒಬ್ಬ ವ್ಯಕ್ತಿಯನ್ನ ಕೊಂದು ಅವನ ದೇಹ ಕಟ್ ಮಾಡಿ ಸುಟ್ಟು ನದಿಗೆ ಬಿಸಾಕ್ಬಿಟ್ಟಿದ್ರು. ಆಮೇಲೆ ಮನೆಗೆ ಬಂದು ನೆಮ್ಮದಿಯಾಗಿ ನಿದ್ರೆ ಮಾಡ್ತಾರೆ ಅಂದರೆ ಇವರಿಬ್ರು ಎಷ್ಟು ಕೋಲ್ಡ್ ಬ್ಲಡೆಡ್ ಇರಬೇಡ.
ನಮ್ಮ ಈ ಪಾಪದ ಕೃತ್ಯ ಬಯಲಿಗೆ ಬರಲ್ಲ, ನಾವು ಸೇಫ್ ಅಂತ ಈ ಕ್ರಿಮಿನಲ್ ಕಪಲ್ ನೆಮ್ಮದಿಯಾಗಿದ್ರು. ಬಟ್ ಮಾಡಿದ ಪಾಪ ಸುಮ್ಮನೆ ಬಿಡುತ್ತಾ? ಈ ರಾಹುಲ್ಗೆ ಒಬ್ಬ ತಮ್ಮ ಇದ್ದ, ಅವನ ಹೆಸರು ಸುಶೀಲ್. ಸುಶೀಲ್ ರಾಹುಲ್ಗೆ ಫೋನ್ ಮಾಡ್ತಾನೆ. ಆದರೆ ರಾಹುಲ್ನ ಫೋನ್ ಕನೆಕ್ಟ್ ಆಗಲ್ಲ. ಎಲ್ಲ ಕಡೆ ಹುಡುಕ್ತಾನೆ, ಅಕ್ಕಪಕ್ಕದವರಿಗೆ ಕೇಳ್ತಾನೆ, ಎಲ್ಲರೂ ನಮಗೆ ಗೊತ್ತಿಲ್ಲ ಅಂತಾರೆ. ಎಷ್ಟು ಹುಡುಕಿದ್ರೂ ರಾಹುಲ್ ಬಗ್ಗೆ ಏನೂ ಮಾಹಿತಿ ಸಿಗಲ್ಲ. ಸೀದಾ ಕಾನ್ಪುರ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಸರ್, ನನ್ನ ಅಣ್ಣ ರಾಹುಲ್ ಕಾಣ್ತಿಲ್ಲ, ದಯವಿಟ್ಟು ನನ್ನ ಅಣ್ಣನನ್ನು ಹುಡುಕೊಡಿ ಅಂತ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾನೆ. ಪೊಲೀಸರು ರಾಹುಲ್ನ ಫೋಟೋ ತಗೋತಾರೆ, ಅವನ ಬಗ್ಗೆ ಬೇಸಿಕ್ ಇನ್ಫಾರ್ಮೇಷನ್ ತಗೊಳ್ತಾರೆ. ಬಟ್ ಪ್ರಾಯದ ಯುವಕ ಎಲ್ಲೋ ಹೋಗಿರ್ತಾನೆ ಬಿಡು, ಯಾಕೆಷ್ಟು ಟೆನ್ಷನ್ ತಗೋತೀಯಾ ಅಂಥೇಳಿ ಅವನನ್ನು ಕಳಿಸ್ಬಿಡ್ತಾರೆ. ಇನ್ಫ್ಯಾಕ್ಟ್ ಕೇಸನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ. ಆದರೂ ಕಂಪ್ಲೇಂಟ್ ದಾಖಲಿಸಿ ಸುಶೀಲ್ ಮನೆಗೆ ಬಂದ್ಬಿಡ್ತಾನೆ. ಆದರೆ ಜುಲೈ 8ಕ್ಕೆ ಅತ್ತರ್ ಸಿಂಗ್ ಅನ್ನೋನು ನದಿ ಹತ್ರ ಮೀನು ಹಿಡಿಯೋಕೆ ಹೋದಾಗ ಮನುಷ್ಯನ ಎದೆಯ ಭಾಗದ ಸುಟ್ಟ ಮೂಳೆಗಳು ಅಲ್ಲಿ ಬಿದ್ದಿರೋದನ್ನ ನೋಡಿದ್ದ. ಹೆದರುಕೊಂಡು ತಕ್ಷಣ ಪೊಲೀಸರಿಗೆ ಫೋನ್ ಮಾಡಿದ್ದ. ವಿಷಯ ಅಕ್ಕಪಕ್ಕದ ಊರಿನವರಿಗೂ ಗೊತ್ತಾಗುತ್ತೆ, ಹಾಗೆ ಸುಶೀಲ್ಗೂ ವಿಷಯ ಗೊತ್ತಾಗುತ್ತೆ. ತಕ್ಷಣ ಪೊಲೀಸರು ಫೊರೆನ್ಸಿಕ್ ಟೀಮ್ ಜೊತೆ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದ ಸುಶೀಲ್, ಸರ್, ಇದು ನಮ್ಮಣ್ಣ ರಾಹುಲ್ ಬಾಡಿ ಆಗಿರಬಹುದಾ ಅಂತ ಅನುಮಾನ ವ್ಯಕ್ತಪಡಿಸ್ತಾನೆ. ಪೊಲೀಸರು ಮೂಳೆಗಳನ್ನು ಒಂದು ಕವರ್ನಲ್ಲಿ ಹಾಕ್ತಾರೆ. ಸ್ಯಾಂಪಲ್ನ DNA ಟೆಸ್ಟ್ಗೆ ಕಳಿಸ್ತಾರೆ. ಸುಶೀಲ್ ಮನವಿ ಮೇರೆಗೆ ಅವನ DNA ತಗೊಂಡು ಮ್ಯಾಚ್ ಮಾಡ್ತಾರೆ. DNA report ಬಂದ ಮೇಲೆ ಪೊಲೀಸರು ಸುಶೀಲ್ನ ಸ್ಟೇಷನ್ಗೆ ಕರೆಸ್ತಾರೆ. ಇದು ರಾಹುಲ್ನದ್ದೇ ಬಾಡಿ, ಯಾರೋ ಅವನನ್ನ ಬರ್ಬರವಾಗಿ ಕೊಂದು ಸುಟ್ಟಾಕಿದ್ದಾರೆ ಅಂತ ಹೇಳ್ತಾರೆ. ಸುಶೀಲ್ ಬಿಕ್ಕಿ ಬಿಕ್ಕಿ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ಪೊಲೀಸರು ಸುಶೀಲ್ನ ಸಮಾಧಾನ ಮಾಡ್ತಾರೆ. ನಿನಗೆ ಯಾರ ಮೇಲಾದರೂ ಡೌಟ್ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಸುಶೀಲ್, ಹೌದು ಸರ್, ನನಗೆ ಒಬ್ಳು ಮಹಿಳೆಯ ಮೇಲೆ ಡೌಟ್ ಇದೆ, ಅವಳ ಹೆಸರು ಸರಿತಾ. ರಾಹುಲ್ ಮತ್ತು ಸರಿತಾ ನಡುವೆ ಅಫೇರ್ ಇತ್ತು. ಸರಿತಾಗೆ ಮದುವೆ ಆಗಿದೆ, ಗಂಡನೂ ಬದುಕಿದ್ದಾನೆ, 4 ಮಕ್ಕಳು ಇದ್ದಾರೆ. ರಾಹುಲ್ ಕೊಲೆ ಬಗ್ಗೆ ಅವಳಿಗೆ ಗೊತ್ತಿರಬಹುದು ಸಾಬ್ ಅಂತಾನೆ. ಸುಶೀಲ್ ಹತ್ರ ರಾಹುಲ್ನ ನಂಬರ್ ತಗೊಂಡು ಕಾಲ್ ರೆಕಾರ್ಡ್ಸ್ ತೆಗೆಸ್ತಾರೆ. ಅದನ್ನ ಪರಿಶೀಲನೆ ಮಾಡಿದಾಗ ರಾಹುಲ್ಗೆ ಲಾಸ್ಟ್ ಕಾಲ್ ಬಂದಿದ್ದ ನಂಬರ್ ಚೆಕ್ ಮಾಡ್ತಾರೆ. ಅದು ಸರಿತಾಳ ನಂಬರ್. ತಕ್ಷಣ ಪೊಲೀಸರು ಸರಿತಾ ಮನೆಗೆ ಹೋಗ್ತಾರೆ. ಪೊಲೀಸರನ್ನ ನೋಡಿದ ಕೂಡಲೇ ಸರಿತಾ ಗಾಬರಿ ಆಗ್ತಾಳೆ. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಬನ್ನಿ ಅಂತ ಅವಳನ್ನ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಬೆಂಚ್ ಮೇಲೆ ಕೂರಿಸಿ ರಾಹುಲ್ ಬಗ್ಗೆ ಕೇಳಿದ ಕೂಡಲೇ ಸರಿತಾ ಹೆದರು ಬಿಟ್ಟಿದ್ಲು, ಎಲ್ಲವನ್ನ ಬಾಯಿ ಬಿಟ್ಟಿದ್ಲು. ಸಾಬ್, ರಾಹುಲ್ ಒಳ್ಳೆ ಟೇಲರ್, ಅವನ ಹತ್ರ ನಾನು ಬಟ್ಟೆ ಹೊಲ್ಸೋಕೆ ಹೋಗ್ತಿದ್ದೆ. ಹೋಗ್ತಾ ಹೋಗ್ತಾ ನಮ್ಮಿಬ್ಬರ ಮಧ್ಯೆ ಫ್ರೆಂಡ್ಶಿಪ್ ಆಯಿತು. ಆಮೇಲೆ ಅಫೇರ್ ಸ್ಟಾರ್ಟ್ ಆಯಿತು. ಗಂಡ ಇಲ್ಲದೆ ಇರುವಾಗ ಮನೆಯಲ್ಲಿ ನಾವು ಮೀಟ್ ಮಾಡ್ತಿದ್ವಿ ಅಂತಾಳೆ. ನಾನು ಮತ್ತು ರಾಹುಲ್ ತುಂಬ ವರ್ಷದಿಂದ ರಿಲೇಷನ್ಶಿಪ್ನಲ್ಲಿದ್ವಿ. ನಮ್ಮಿಬ್ಬರ ಅಫೇರ್ ಬಗ್ಗೆ ನನ್ನ ಗಂಡನಿಗೆ ಗೊತ್ತಾಗ್ಬಿಡ್ತು. ಫತೇಪುರ್ನಿಂದ ಇಲ್ಲಿಗೆ ಬಂದ್ವಿ. ಆದರೆ ನನಗೋಸ್ಕರ ಅಂತ ರಾಹುಲ್ ಕೂಡ ನಮ್ಮ ಏರಿಯಾಗೆ ಶಿಫ್ಟ್ ಆದ. ಮತ್ತೆ ನಮ್ಮಿಬ್ಬರ ಬಗ್ಗೆ ರಾಮ್ಗೆ ಗೊತ್ತಾಯಿತು. ಅವನು ನನ್ನ ಹೆದರಿಸಿ, ನಿನಗೆ ಬಾಯ್ ಫ್ರೆಂಡ್ ಬೇಕಾ ಇಲ್ಲ ನಾನು ಮತ್ತು ಮಕ್ಕಳು ಬೇಕಾ ಅಂತ ಕೇಳ್ದ. ನಾನು ಮಕ್ಕಳಿಗೋಸ್ಕರ ನನಗೆ ನೀನೇ ಬೇಕು, ರಾಹುಲ್ ಬೇಡ ಅಂದೆ. ಅದಕ್ಕೆ ಅವನು ನನ್ನ ಜೊತೆ ಬಾಳಬೇಕು ಅಂದರೆ ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳಿದ್ದು ಮಾಡಬೇಕು ಅಂತ ತಾಕೀತು ಮಾಡ್ದ ಸಾಬ್ ಅಂತಾಳೆ. ಆದರೆ ಆಗ ಅವನು ರಾಹುಲ್ನನ್ನ ಕೊಲೆ ಮಾಡೋ ಆಲೋಚನೆಯಲ್ಲಿದ್ದಾನೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಬಟ್ ಅದಾಗಲೇ ರಾಮ್ ರಾಹುಲ್ನ ಕೊಲ್ಲೋ ಸ್ಕೆಚ್ ಹಾಕಿದ್ದ. ಆವತ್ತು ಅವನು ಹೇಳಿದ ಪ್ರಕಾರ ನಾನು ರಾಹುಲ್ಗೆ ಪ್ಲಾನ್ ಮಾಡಿ ಮನೆಯಲ್ಲಿ ಗಂಡ ಇಲ್ಲ ಬಾ ಅಂತ ಕರೆದೆ. ಅವನು ಬಂದಾಗ ನಾನು ಮತ್ತು ಗಂಡ ರಾಮ್ ಸೇರಿಕೊಂಡು ರಾಹುಲ್ನನ್ನ ಕೊಂದ್ಬಿಟ್ವಿ ಅಂತ ಪೊಲೀಸರಿಗೆ ಹೇಳ್ತಾಳೆ. ಅವನ ಗುರುತು ಸಿಗಬಾರ್ದು ಅಂತ ಅವನ ಶವವನ್ನು ಪೀಸಸ್ ಮಾಡಿ ಪೆಟ್ರೋಲ್ ಹಾಕಿ ಅರ್ಧ ಸುಟ್ಟಿದ್ವಿ, ಇನ್ನರ್ಧ ರಿಂದ್ ನದಿಗೆ ಹಾಕ್ಬಿಟ್ವಿ ಅಂತ ತಾವು ಮಾಡಿದ ಪಾಪಕೃತ್ಯದ ಬಗ್ಗೆ ಹೇಳ್ತಾಳೆ. ಪೊಲೀಸರು ಕೊಲೆ ಪ್ರಕರಣ ದಾಖಲಿಸಿಕೊಳ್ತಾರೆ. ಸರಿತಾ ಹೇಳಿಕೆ ಆಧರಿಸಿ ರಾಮ್ನನ್ನು ಅರೆಸ್ಟ್ ಮಾಡ್ತಾರೆ. ಆರೋಪಿಗಳಿಂದ ಕೊಲೆಗೆ ಬಳಸಿದ್ದ ಹಗ್ಗ, ಹಾರೆ, ರಾಹುಲ್ನ ಬೈಕ್, ಮೊಬೈಲ್ ಮತ್ತು ಬೆಲ್ಟ್ನ ವಶಪಡಿಸಿಕೊಂಡಿದ್ದಾರೆ. ಹೀಗೆ ಪೊಲೀಸರು ಕೊಲೆಯಾದ 9 ದಿನಗಳ ಬಳಿಕ ರಾಹುಲ್ ಕೊಲೆ ಪ್ರಕರಣವನ್ನ ಭೇದಿಸಿದ್ರು. ಕೊಲೆ ಆರೋಪದ ಮೇಲೆ ರಾಮ್ ಭವನ್ ಮತ್ತು ಅವನ ಪತ್ನಿ ಸರಿತಾಳನ್ನ ಜೈಲಿಗಟ್ಟಿದ್ದಾರೆ. ಅಲ್ಲದೆ ಕೊಲೆಗೆ ಇದೊಂದೇ ಕಾರಣನಾ ಅಥವಾ ಬೇರೆ ಇನ್ನೇನಾದರೂ ರೀಸನ್ ಇರಬಹುದಾ, ಇವರಿಗೆ ಬೇರೆ ಇನ್ಯಾರಾದರೂ ಸಾಥ್ ಕೊಟ್ಟಿದ್ದಾರಾ ಅನ್ನೋ ಆಯಾಮದಲ್ಲೂ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಕೊಲೆಯಾದ ರಾಹುಲ್ ಕುಟುಂಬದವರು ಮಾತಾಡಿದ್ದಾರೆ. ಗಂಡ ಹೆಂಡತಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಮನವಿ ಮಾಡಿದ್ದಾರೆ. ಅಲ್ಲದೆ ಆದಷ್ಟು ಬೇಗ ನ್ಯಾಯ ಕೊಡಿಸುವಂತೆ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಲ್ಲಿ ಮನವಿ ಮಾಡಿದ್ದಾರೆ. ಒಟ್ನಲ್ಲಿ ವಿವಾಹಿತ ಹೆಣ್ಣಿನ ಮೋಹಕ್ಕೆ ಬಿದ್ದು ರಾಹುಲ್ ಪರಲೋಕಕ್ಕೆ ಹೋಗಿದ್ದಾನೆ. ಹೆಸರಿಗಷ್ಟೇ ರಾಮನಾಗಿರೋ ಗಂಡ ಸೇಡು ತೀರಿಸಿಕೊಳ್ಳಲು ಹೋಗಿ ಜೈಲು ಪಾಲಾಗಿದ್ದಾನೆ. ಒಂದೊಮ್ಮೆ ಪ್ರೀತಿ ಮಾಡಿದ್ದ ಪ್ರಿಯಕರನನ್ನೇ ಮುಗಿಸಲು ಸರಿತಾ ಸಾಥ್ ಕೊಡ್ತಾಳೆ ಅಂದ್ರೆ ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದಾದ್ರೂ ಹೇಗೆ ಹೇಳಿ? ಪಾಪ ಇದ್ಯಾವುದರ ಪರಿವೇ ಇಲ್ಲದ ಆ 4 ಮಕ್ಕಳ ಕಥೆಯೇನು? ಅಪ್ಪ ಅಮ್ಮ ಇಬ್ಬರನ್ನು ಕಳ್ಕೊಂಡಿರೋ ಆ ಕಂದಮ್ಮಗಳು ಅನಾಥವಾಗಿವೆ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.